ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ ಎಪ್ಪತ್ತು. ಲೇಖಕರು ಕೈಸರ್ಜಹ. ನಿಧಾನವಾಗಿ ಕಣ್ಣು ಬಿಟ್ಟು ಮುಂದೆ ಇದ್ದ ತನ್ನ ಇನಿಯನನ್ನು ನೋಡಿದ ಕಾವ್ಯ ನಸು ನಕ್ಕು ಎದ್ದೇಳಲು ಹೋದಾಗ ತನ್ನ ಅವಸ್ಥೆಯನ್ನು ನೆನಪಿಸಿಕೊಂಡವಳು ನಾಚುತ್ತಾ ಹೊದಿಕೆಯನ್ನು ಹೊತ್ತುಕೊಂಡು ವಾಶ್ರೂಮ್ ಸೇರುವಳು. ಸ್ನಾನ ಮುಗಿಸಿ ಬಂದರೂ ಆರ್ಯನ್ ಮಲಗಿರುವುದನ್ನು ನೋಡಿದ ಕಾವ್ಯ ಅವನ ಪಕ್ಕ ಹೋಗಿ ಕುಳಿತವಳು ಅವನ ಕೂದಲಲ್ಲಿ ಕೈ ಆಡಿಸಿ ಮುಗುಳು ನಗೆ ನೀಡುವಳು. ನಂತರ ಎದ್ದೇಳಲು ಹೋದಾಗ ಆಕೆಯ ಕೈ ಹಿಡಿದು ಎಳೆದುಕೊಂಡವನು ಗಟ್ಟಿಯಾಗಿ ಅಪ್ಪಿಕೊಂಡಾಗ ಆರ್ಯನ್ ಏನು ಮಾಡುತ್ತಾ ಇದ್ದೀರಾ, ಬಿಡಿ, ನಾನು ಸ್ನಾನ ಮಾಡಿದ್ದೀನಿ, ನೀವು ಇನ್ನೂ ಸ್ನಾನ ಮಾಡಿಲ್ಲ ಎಂದಾಗ ಕಣ್ಣು ಮುಚ್ಚಿಯೇ ಆಕೆಯ ಕೂದಲಿನ ಘಮವನ್ನು ಆಸ್ವಾದಿಸುತ್ತಾ ಆಮೇಲೆ ಮಾಡಿದರೆ ಆಯಿತು, ನೀವು ಸುಮ್ಮನಿರಿ ಕಾವ್ಯ ಎಂದಾಗ ಪ್ಲೀಸ್ ಆರ್ಯನ್, ನಾನು ಈಗ ತಾನೇ ಸ್ನಾನ ಮಾಡಿ ಬಂದಿದ್ದೇನೆ, ಬಿಡಿ ನನ್ನನ್ನು ಎನ್ನುವಳು. ಏನೂ ಬಿಡಲ್ಲ ಎಂದು ಆಕೆಯನ್ನು ಸ್ವಲ್ಪ ಸಮಯ ಮುದ್ದಿಸಿಯೇ ಬಿಡುವನು. ಕಾವ್ಯ ಅವನನ್ನು ಬಲವಂತದಿಂದ ಎದ್ದೇಳಿಸಿ ವಾಶ್ರೂಮಿಗೆ ನೂಕುವಳು. ಆರ್ಯನ್ ಸ್ನಾನ ಮುಗಿಸಿ ಬರುವ ತನಕ ಗುಲಾಬಿ ಬಣ್ಣದ ಸಲ್ವಾರ್ ಸೂಟ್ ಧರಿಸಿ ಸೈಡಿಗೆ ದುಪ್ಪಟ್ಟ ಹಾಕಿ ಕನ್ನಡಿಯ ಮುಂದೆ ನಿಂತು ತನ್ನನ್ನೇ ನೋಡಿಕೊಂಡವಳು ಆರ್ಯನ್ ಜೊತೆ ಕಳೆದ ಸಿಹಿ ಕ್ಷಣಗಳನ್ನು ನೆನಪಿಸಿಕೊಂಡು ತನ್ನಲ್ಲೇ ನಗುತ್ತಾ ರೆಡಿಯಾಗುವಳು. ಆರ್ಯನ್ ಬಂದವನು ಆಕೆಯನ್ನು ನೋಡಿ ಮತ್ತೆ ಹಿಂದಿನಿಂದ ಅಪ್ಪಿಕೊಂಡಾಗ ನಿಮ್ಮದು ಬರೀ ಇದೇ ಆಗೋಯ್ತು ಎಂದು ಹೇಳುವಳು. ಅವಳ ಮಾತುಗಳಿಗೆ ಇನ್ನೇನು ಮಾಡಲಿ ಕಾವ್ಯ, ನನ್ನ ಹೆಂಡತಿ ಬೆಳಗ್ಗೆ ಬೆಳಗ್ಗೆ ಇಷ್ಟು ಸುಂದರವಾಗಿ ಕಾಣಿಸುತ್ತಿದ್ದರೆ ನನ್ನಿಂದ ಸುಮ್ಮನಿರೋಕೆ ಸಾಧ್ಯನಾ ಎಂದಾಗ ಏನೂ ಇಲ್ಲ, ದಿನ ರೆಡಿಯಾಗೋ ಹಾಗೇನೇ ರೆಡಿಯಾಗಿರೋದು ಎನ್ನುವಳು. ಆದರೂ ಕಾವ್ಯ ಇವತ್ತು ತುಂಬ ಚೆನ್ನಾಗಿ ಕಾಣಿಸುತ್ತಿದ್ದೀರಾ ಎಂದು ಹೇಳಿದಾಗ ಅವನ ಮುಂದೆ ತಿರುಗಿ ಅವನ ಕೊರಳಲ್ಲಿ ಕೈ ಹಾಕಿ ಯಾಕೆ ಅಂದರೆ ನಿಮ್ಮ ಪ್ರೀತಿ ಸಂಪೂರ್ಣವಾಗಿ ನನಗೆ ಸಿಕ್ಕಿತು ನೋಡಿ, ಅದಕ್ಕೆ ಎನ್ನುವಳು. ಆಕೆಯ ತುಟಿಗಳಿಗೆ ಮುತ್ತನ್ನಿಟ್ಟವನು ನನ್ನ ಪ್ರೀತಿ ಸದಾಕಾಲ ನಿಮಗೇನೆ ಎನ್ನುವನು. ಅವನಿಂದ ಸರಿದವಳು ಬೇಗ ರೆಡಿಯಾಗಿ ಎಂದು ಹೇಳುವಳು. ನಂತರ ಇಬ್ಬರೂ ರೆಡಿಯಾಗಿ ಕ್ಯಾಬ್ ಮಾಡಿಕೊಂಡವರು ಗೋಕರ್ಣ ದೇವಸ್ಥಾನಕ್ಕೆ ಹೋಗುವರು. ಮಾರ್ಗ ಮಧ್ಯೆ ತಿಂಡಿ ತಿಂದು ಅಲ್ಲಿಂದ ಮತ್ತೆ ತಮ್ಮ ಪ್ರಯಾಣ ಮುಂದುವರೆಸುವರು. ಕಾವ್ಯ ಆರ್ಯನ್ ಪ್ರೀತಿ ಸಿಕ್ಕಿದ್ದಕ್ಕೆ ಬಹಳ ಖುಷಿಯಾಗಿರುವಳು. ಆರ್ಯನ್ ಸಹ ತನ್ನನ್ನು ಅರ್ಥ ಮಾಡಿಕೊಂಡು ಜೀವನ ನಡೆಸುವ ಸಂಗಾತಿ ಸಿಕ್ಕಿದ್ದಾಳೆಂದು ತುಂಬ ಖುಷಿ ಪಡುವನು.
ಇತ್ತ ಕಡೆ ಆಫೀಸಿನಿಂದ ಸಪ್ಪೆ ಮೊರೆ ಹಾಕಿಕೊಂಡು ಬಂದ ಪ್ರತೀಕ್ ನನ್ನು ನೋಡಿ, ಯಾಕೆ ಏನಾಯ್ತು ಪ್ರತೀಕ್, ಇಷ್ಟು ಬೇಗ ಬಂದಿದ್ದೀರಾ ಎಂದು ಚಾಂದಿನಿ ಕೇಳುವಾಗ ಬ್ಯಾಗನ್ನು ತೆಗೆದು ಬಿಸಾಕಿದವನು, ಹೇಳ್ತೀನಿ ಅದನ್ನು ಕೇಳಿಸಿಕೊಂಡು ಖುಷಿ ಪಡು, ನನ್ನನ್ನು ಕೆಲಸದಿಂದ ತೆಗೆದು ಹಾಕಿದರು. ನೀನು ನಿನ್ನ ಹೆಂಡತಿ ಮತ್ತು ಮನೆಯನ್ನು ನೋಡಿಕೊಂಡು ಆರಾಮವಾಗಿರು, ಇಲ್ಲಿಗೆ ಕೆಲಸಕ್ಕೆ ಬರಬೇಡ ಎಂದು ಹೇಳಿದಾಗ ವ್ಯಂಗ್ಯ ನಗು ನೀಡಿ, ಅದಕ್ಕೆ ಯಾಕೆ ನನ್ನ ಮೇಲೆ ಸಿಟ್ಟಾಗುತ್ತೀರಾ? ಓದಿದ್ದೀರಾ, ಬೇರೆ ಎಲ್ಲಾದರೂ ಕೆಲಸ ಹುಡುಕಿ, ಸಿಗುತ್ತೆ, ಅದೊಂದೇ ಅಲ್ಲ ಕಂಪೆನಿ ಇರೋದು. ಅಷ್ಟಕ್ಕೂ ಅಲ್ಲಿನ ಸಂಬಳ ಸಹ ನಮಗೆ ಏನಕ್ಕೂ ಸಾಕಾಗುತ್ತಿರಲಿಲ್ಲ ಎಂದು ಹೇಳುವಳು. ಅವಳ ಮಾತುಗಳಿಗೆ ಪ್ರತೀಕ್ ಸಿಟ್ಟಾದವನು ಏನೆಂದು ಮಾತನಾಡದೆ ನೀರೊನ್ ನೀರು ಕುಡಿಯಲು ಕಿಚನ್ಗೆ ಹೋದವನು ನೀರು ಕುಡಿದು ಕಿಚನ್ನ ಅವಸ್ಥೆಯನ್ನು ನೋಡಿ ಸಿಟ್ಟಾಗಿ ಹೊರಬರುವನು. ಅಲ್ಲ, ಈ ಪ್ರಪಂಚದಲ್ಲಿ ಯಾರೂ ಗರ್ಭಿಣಿನೇ ಆಗಿಲ್ಲ ಎನ್ನುವ ರೀತಿ ಆಡುತ್ತಿದ್ದೀಯಲ್ಲ, ಕಿಚನ್ ಅಷ್ಟು ಗಲೀಜಾಗಿದೆ, ಮನೆಯ ವಸ್ತುಗಳು ಅದು ಇದು ಏನೆಲ್ಲ ಬೇಕು ಅಂತ ತೆಗೆದುಕೊಂಡು ಎಲ್ಲ ಹಾಗೆ ಇಟ್ಟಿದ್ದೀಯಲ್ಲ, ಏನಾಗಿದೆ ನಿನಗೆ? ಹೋಗಲಿ ಮೊದಲು ಕ್ಲೀ ಕಿಚನ್ ಕ್ಲೀನ್ ಮಾಡು ಎಂದು ಹೇಳಿ ನಿಂತಾಗ ಕೈಯಲ್ಲಿ ಹಿಡಿದಿಟ್ಟಿದ್ದ ರಿಮೋಟನ್ನು ಬಿಸಾಡಿ ಎದ್ದು ನಿಂತು, ನೋಡಿ ನಿಮ್ಮ ಕೆಲಸ ಹೋಗಿರುವ ಸಿಟ್ಟನ್ನು ನನ್ನ ಮೇಲೆ ಹಾಕಬೇಡಿ, ಅಷ್ಟಕ್ಕೂ ನೀವು ಈ ಟೋನ್ನಲ್ಲಿ ನನ್ನ ಜೊತೆ ಮಾತನಾಡೋದು ಸರಿ ಅಲ್ಲ ಎನ್ನುವಳು. ಏನೇ ಏನೇ ಸರಿ ಇಲ್ಲ, ಇನ್ನು ಮೇಲೆ ಹೀಗೆ ಮಾತಾಡೋದು, ಏನು ಮಾಡ್ತೀಯಾ? ಮನೆಯವರಿಗೆ ಹೇಳ್ತೀಯಾ? ಹೋಗಿ ಹೇಳು. ಯಾವ ಗಳಿಗೆಯಲ್ಲಿ ನಿನ್ನ ಮದುವೆ ಆದನೋ ಆವಾಗಿಂದ ನೆಮ್ಮದಿನೇ ಇಲ್ಲದಂತೆ ಆಗೋಗಿದೆ. ಮನೆಯಿಂದ ಹೊರಗೆ ಬಂದೆ, ಮನೆಯಿಂದ ಮನೆಯವರಿಂದಲೂ ದೂರ ಮಾಡಿದೆ, ಎಲ್ಲರೂ ಇದ್ದು ಇಲ್ಲದೇ ಇರುವ ಹಾಗೆ ಆಯಿತು. ಈ ಕೆಲಸನೂ ನಿನ್ನಿಂದನೇ ಹೋಗಿದ್ದು. ನೀನು ನನ್ನ ಜೀವನದಲ್ಲಿ ಬಂದಾಗಿನಿಂದ ಏನೂ ಒಳ್ಳೆಯದೇ ಆಗಿಲ್ಲ ಎಂದು ಹೇಳುತ್ತಿರುವಾಗ ಬಾಗಿಲ ಬೆಲ್ ಶಬ್ದವಾಗುವುದು. ಛೇ, ಈ ಹೊತ್ತಲ್ಲಿ ಯಾರು ಎಂದುಕೊಂಡು ಹೋಗಿ ಬಾಗಿಲು ತೆರೆದಾಗ ಅವನಿಗೆ ಪೋಸ್ಟ್ ಬಂದಿರುವುದು. ಅದನ್ನು ತೆಗೆದುಕೊಂಡು ಒಳಗೆ ಬಂದವನು ತೆಗೆದು ನೋಡಿ ಓದಿ ಅಲ್ಲೇ ಸೋಫಾದಲ್ಲಿ ತಲೆ ಮೇಲೆ ಕೈ ಹೊತ್ತು ಕೂರುವನು. ಅವನ ಟೆನ್ಷನ್ ನೋಡಿ ಗಾಬರಿಯಾದವಳು ಕೇಳಲೋ ಬೇಡವೋ ಎಂದು ಹಿಂಜರಿಯುವಳು. ನಂತರ ಪ್ರತೀಕ್ ಎರಡೂ ಕೈಗಳಿಂದ ತನ್ನ ಮುಖ ಮುಚ್ಚಿಕೊಂಡಾಗ ಧೈರ್ಯ ಮಾಡಿ ಏನಾಯ್ತು ಪ್ರತೀಕ್ ಎಂದು ಕೇಳಿದಾಗ, ತಗೋ ತೆಗೆದು ನೋಡು, ನಿನ್ನ ಶೋಕಿ ಜೀವನ ಇವತ್ತು ನನ್ನನ್ನು ಇಲ್ಲಿ ತನಕ ತಂದು ನಿಲ್ಲಿಸಿದೆ ಅಂತ ಎಂದು ಹೇಳುತ್ತಾ ಆಕೆಯ ಕೈಗೆ ಪೇಪರ್ ನೀಡುವನು. ಅದನ್ನು ತೆಗೆದುಕೊಂಡು ಓದಿದವಳು ಶಾಕ್ ಆಗುವಳು. ಅದು ಪ್ರತೀಕ್ನ ಎಲ್ಲ ಕ್ರೆಡಿಟ್ ಕಾರ್ಡ್ ಬಿಲ್ ಆಗಿರುತ್ತೆ. ಅದನ್ನು ನೋಡಿದವಳು ಗಾಬರಿಗೊಳ್ಳುವಳು.
ಎಲ್ಲ ಕಾರ್ಡುಗಳ ಬಿಲ್ ಸೇರಿ ಆರು ಲಕ್ಷವಾಗಿರೋದು. ಅವನ ಪಕ್ಕದಲ್ಲಿ ಬಂದು ಕುಳಿತವಳು, ಇಷ್ಟೊಂದು ಹೇಗೆ ಪ್ರತೀಕ್ ಎಂದು ಕೇಳಿದಾಗ, ಮಾಡು ಇನ್ನೂ ಸ್ವಲ್ಪ ಶೋಕಿನ, ಆನ್ಲೈನ್ ಶಾಪಿಂಗ್ ಮಾಡು, ಫ್ರೆಂಡ್ಸ್ ಜೊತೆ ಮನೆಯಲ್ಲಿ ಪಾರ್ಟಿ ಮಾಡುತ್ತಿದ್ದೆ ನೋಡು, ಅದೆಲ್ಲದರ ಫಲ ಬರುತ್ತಿದ್ದ ಸಂಬಳ ಸಾಕಾಗುತ್ತಿರಲಿಲ್ಲ. ನಿನ್ನ ಈ ಶೋಕಿಗೆ ಆಗಿರೋದು. ಇನ್ನು ಬಿಲ್ಲನ್ನು ಎಲ್ಲಿಂದ ಪೇ ಮಾಡಲಿ ಹೇಳು? ಬೇಡ ಬೇಡ ಎಂದರೂ ಮನೆಗೆ ವಸ್ತುಗಳನ್ನು ತೆಗೆದುಕೊಂಡು ಇನ್ನೂ ಜಾಸ್ತಿ ಬಿಲ್ ಮಾಡಿದ್ದೀಯ. ಎಲ್ಲದಕ್ಕೂ ಫೈನ್ ಇಂಟ್ರೆಸ್ಟ್ ಅಂತ ಇಷ್ಟು ಬಿಲ್ ಆಗಿದೆ. ಏನು ಮಾಡಲಿ ನಾನೀಗ? ಕೆಲಸ ಬೇರೆ ಈಗಲೇ ಹೋಯಿತು. ಎಲ್ಲ ನಿನ್ನಿಂದ ಎಂದು ಹೇಳಿ ಅಲ್ಲಿಂದ ಎದ್ದವನು ಸೀದಾ ರೂಮಿಗೆ ಹೋಗುವನು. ಅವನ ಹಿಂದೆಯೇ ಹೋದವಳು, ಏನು ನೀವು ಎಲ್ಲ ನನ್ನಿಂದ ಅಂತ ಪದೇ ಪದೇ ಹೇಳೋದು ಎಂದಾಗ, ಇನ್ನೇನು ಹೇಳುತ್ತಾರೆ ಮತ್ತೆ ಇದೆಲ್ಲ ನಾನು ಮಾಡಿದ್ದ? ಸರಿ ನೀನೇ ಹೇಳು, ಮದುವೆ ಆದಾಗಿನಿಂದ ನೀನು ಒಂದೇ ಒಂದು ದಿನ ನೆಟ್ಟಗೆ ಮನೆಯಲ್ಲಿ ಊಟ ತಿಂಡಿ ಅಂತ ಅಡುಗೆ ಮಾಡಿದ್ದೀಯಾ? ಏನೂ ಇಲ್ಲ, ಬರೀ ಪಾರ್ಟಿ ಶಾಪಿಂಗ್ ಅಂದುಕೊಂಡು ದುಡ್ಡು ಖರ್ಚು ಮಾಡಿದ್ದೇ ಆಯಿತು. ನೋಡು, ಸುಮ್ಮನೆ ನನ್ನ ಬಳಿ ಜಗಳ ಆಡೋದಕ್ಕೆ ಬರಬೇಡ. ಏನೇನು ಒಡವೆ ಇದೆ ಅದನ್ನೆಲ್ಲ ಕೊಡು, ಅದನ್ನು ಬ್ಯಾಂಕಿನಲ್ಲಿ ಇಟ್ಟು ಈ ಬಿಲ್ಲನ್ನು ಪೇ ಮಾಡುತ್ತೇನೆ ಮೊದಲು, ಇಲ್ಲ ಅಂದರೆ ಬ್ಯಾಂಕಿನಿಂದ ನೋಟಿಸ್ ಬರುತ್ತೆ ಎಂದು ಹೇಳಿದಾಗ ಚಾಂದಿನಿ ಗಾಂಭೀರ್ಯಗೊಳ್ಳುವಳು. ಕೈಕೈ ಹಿಸುಕಿಕೊಂಡು ನಿಂತಾಗ ಆಕೆಯನ್ನು ಸೂಕ್ಷ್ಮವಾಗಿ ಗಮನಿಸಿದ ಪ್ರತೀಕ್, ಚಾಂದಿನಿ ಏನಾಯಿತು? ನೋಡು, ಒಡವೆನೂ ಮಾರಿ ಶಾಪಿಂಗ್ ಮಾಡಿದೆ ಅಂತ ಮಾತ್ರ ಹೇಳಬೇಡ ಎಂದು ಹೇಳಿದಾಗ, ಅದು ಪ್ರತೀಕ್ ಎಂದು ತೊದಲಿಸಿದಾಗ ಜೋರಾಗಿ ಏನಾಯಿತು ಅಂತ ಹೇಳು ಎಂದಾಗ, ಅದು ನಮ್ಮ ಮನೆಗೆ ಕೆಲಸದವಳು ಎಂದು ಶುರು ಮಾಡಿ ಎಲ್ಲವನ್ನು ಹೇಳಿದಾಗ ಅಲ್ಲಿಯೇ ಮಂಚದ ಮೇಲೆ ಕುಳಿತ ಪ್ರತೀಕ್, ಅಲ್ಲ ಚಾಂದಿನಿ, ನೀನು ಎಜುಕೇಟೆಡ್ ತಾನೆ, ಯಾರಾದರೂ ಅದನ್ನೆಲ್ಲ ನಂಬುತ್ತಾರಾ ಹೇಳು? ಸ್ವಲ್ಪ ದಿನಕ್ಕೆ ಬಂದ ಕೆಲಸದವಳನ್ನು ನಂಬಿ ಎಲ್ಲ ಒಡವೆಗಳನ್ನು ಅವಳಿಗೆ ಕೊಟ್ಟು ಬಿಟ್ಟೆಯಲ್ಲ, ಅವಳ ಮನೆ ಅಡ್ರೆಸ್ ಕೊಡು ಎಂದು ಹೇಳಿದಾಗ, ನಾನು ಹೋಗಿದ್ದೆ, ಅವಳು ಮನೆ ಖಾಲಿ ಮಾಡಿ ತುಂಬ ದಿನ ಆಗಿದೆಯಂತೆ ಎಂದು ಹೇಳುವಳು. ಪ್ರತೀಕ್ಗೆ ಏನು ಮಾಡಬೇಕೆಂದು ಗೊತ್ತಾಗುವುದೇ ಇಲ್ಲ. ನಿನ್ನ ಎಂದು ಕೆನ್ನೆಗೆ ಬಾರಿಸಲು ಕೈ ಎತ್ತಿದವನು ಮತ್ತೆ ಕೈ ಕೆಳಗೆ ಮಾಡಿಕೊಂಡು, ನೋಡು, ಈಗಲೇ ನಿನ್ನ ಅಮ್ಮನ ಮನೆಗೆ ಹೋಗು, ಈ ಮನೆಯನ್ನು ಇವತ್ತೇ ಖಾಲಿ ಮಾಡಿ ಇಲ್ಲಿರುವ ವಸ್ತುಗಳನ್ನೆಲ್ಲ ಮಾರಿ ಬರುವ ಹಣದಿಂದ ನಾನು ಬಿಲ್ ಕಟ್ಟಬೇಕು ಎನ್ನುವನು.
ಅದು ಹೇಗೆ ಆಗುತ್ತೆ ಪ್ರಶಾಂತ್, ನಾನು ಇಲ್ಲಿಂದ ಎಲ್ಲಿಗೂ ಹೋಗೋದಿಲ್ಲ ಎನ್ನುವಳು. ನಿನ್ನಿಷ್ಟ, ಏನು ಬೇಕಾದರೂ ಮಾಡಿಕೊ. ನಾನು ಇಷ್ಟೆಲ್ಲ ಹಾಳಾದ ಮೇಲೂ ನಿನ್ನ ಮಾತನ್ನು ಕೇಳುತ್ತೇನೆ ಅಂದುಕೊಂಡಿದ್ದೀಯಾ? ಖಂಡಿತ ಇಲ್ಲ. ನಿನ್ನ ಮಾತುಗಳನ್ನು ಕೇಳಿ ಇವತ್ತು ನಾನು ಈ ಸ್ಥಿತಿಗೆ ಬಂದಿರೋದು. ನಿನ್ನೆ ಮದುವೆ ಆಗುವ ಬದಲು ಕಾವ್ಯಾಳನ್ನು ಆಗಿರುತ್ತಿದ್ದರೆ ನನ್ನ ಜೀವನ ಈ ರೀತಿ ಇರುತ್ತಿರಲಿಲ್ಲ ಎಂದು ಹೇಳಿ ಅಲ್ಲಿಂದ ಹೊರಹೋಗುವನು. ಚಾಂದಿನಿಗೆ ಪ್ರತೀಕ್ ಹೇಳಿದ ಕೊನೆಯ ಮಾತುಗಳಿಂದ ತುಂಬ ನೋವಾಗುವುದು. ಅಳುತ್ತಾ ತನ್ನ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡವಳು ಆಟೋ ಹಿಡಿದು ಹೋಗುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ನಿಮ್ಮೆಲ್ಲರ ಪ್ರತಿ ಕಮೆಂಟ್ ನಮಗೆ ಸ್ಫೂರ್ತಿದಾಯಕ. ಈ ಕಥೆಯ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.